GIRISH MATTANNAVAR ಬಗ್ಗೆ ಮಾತಾಡಲಿಕ್ಕೆ ನನಗೆ ಬಹಳ ಹೇಸಿಗೆ ಆಗ್ತದೆ. ದೇವಸ್ಥಾನದಲ್ಲಿ ತುಳಸಿ ಕಟ್ಟೆ ಇಲ್ಲ, ದೇವಸ್ಥಾನದಲ್ಲಿ ನಂದಿ ಇಲ್ಲ. GIRISH MATTANNAVAR ಎಷ್ಟು ಸಲ ಬಂದಿದ್ದಾರೆ ಇಲ್ಲಿಗೆ? ನಾನು ಸಾಮೂಹಿಕ ವಿವಾಹದವರನ್ನು ಇಲ್ಲಿ ಅತ್ಯಾಚಾರ ಮಾಡ್ತಾರೆ, ಅವರ ಇದಕ್ಕೆ ಕಳಿಸ್ತಾರೆ. ಅವರು ಸಾಮೂಹಿಕ ವಿವಾಹ ಮೊನ್ನೆ ಅವರೇ ಹೇಳಿದ್ರು ಖುದ್ದಾಗಿ, ನಾನು ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗಿದ್ದು, ನನ್ನ ಹೆಂಡತಿ ಹೇಳಿದ್ದು ಹೆಗ್ಡೆಯವರ ಆಶೀರ್ವಾದ ಪಡ್ಕೊಂಡೇ ಹೋಗುವಂತ, ನಾನು ಅದಕ್ಕಾಗಿ ಕಾದೆ ಅಂತ ಹೇಳಿದ್ರು. ಮಂಜಸ್ವಾಮಿಯ ಫೋಟೋ ಅಲ್ಲಲ್ಲಿದ್ದಾವೆ, ಈಗ ಹೋಗಿ ನೋಡಿ, ಇಲ್ಲಿ ಬೀಡಿನ ಒಳಗಿದ್ದಾವೆ, ಅಲ್ಲಲ್ಲಿ ಮಂಜಸ್ವಾಮಿಯ ಫೋಟೋ ಇದ್ದಾರೆ. ಬಾಂಬು ಇಟ್ಟು ಆ ಸಾರ್ವಜನಿಕ ಸೊತ್ತನ್ನು ನಾಶ ಮಾಡಿ ಅದರ ಒಟ್ಟಿಗೆ ಜನರನ್ನು ಕೊಲ್ಲುವಂತ ಇರಾದೆ ಅವರಲ್ಲಿ ಇತ್ತು ಅಂತ ಹೇಳುವಂಥದ್ದನ್ನು ಚಾರ್ಜ್ ಶೀಟಲ್ಲಿ ಹಾಕಿದ್ದಾರೆ. ಅವರ ಜೂನಿಯರ್ ಪೊಲೀಸ್ ಆಫೀಸರ್ನ ರೂಮಲ್ಲಿ ಅವರು ಅಲ್ಲಿ ನಿಲ್ತಾರೆ, ಆಗ ಅವರು ಬಾಂಬನ್ನು ತಯಾರಿಸಿದ್ದು ಅಂತ ಹೇಳೋದನ್ನು ಚಾರ್ಜ್ ಶೀಟಲ್ಲಿ ಹಾಕಿದ್ದಾರೆ. STD booth ಅವನು ಹೇಳ್ತಾರೆ, ಹೆಲ್ಮೆಟ್ ಹಾಕೊಂಡು ಬಂದರು ಅವರು, ನೋಡಿ ನಾನು ಮುಖ ನೋಡಲಿಲ್ಲ, ಬಟ್ ಬೈಕನ್ನು ನೋಡಿದೆ, ಅವ್ರು ಕರೆಕ್ಟಾಗಿ ನಾನು ಎಕ್ಸಾಕ್ಟ್ ಆಗಿ ಅವರ ಬಗ್ಗೆ ಹೇಳಲಿಕ್ಕೆ ನನಗೆ ಆಗುದಿಲ್ಲ ಅಂತ ಅವರು ಹೇಳಿದ್ರು. ಆ ಒಂದೇ ಸ್ಟೇಟ್ಮೆಂಟ್ ಅಲ್ಲಿ ಕೋರ್ಟ್ ಅವರನ್ನು ನಿರಪರಾಧಿ ಅಂತ ಹೇಳಿ ಮಾಡಿ. ಹಾಗಾದ್ರೆ ಇದು ಬಾಂಬ್ ಇಟ್ಟ ಕೇಸ್ ಅವರು ನಿರಪರಾಧಿ ಅಂತ ಹೇಳಿದ್ರಲ್ಲ, ಅದು ತನಿಖೆ ಆಗ್ಬೇಕಾ ಬೇಡ? ಮರು ತನಿಖೆ ಆಗ್ಬೇಕಾ ಬೇಡವಾ? ಅವರಿಗೆ ಶಿಕ್ಷೆ ಆಗ್ಬೇಕಾ ಬೇಡವಾ? ಜನರನ್ನು ಕೊಲ್ಲಿಕ್ಕೆ ಹೊರಟವರು ಈ ಮರ್ಡರ್, ಒಂದು ಮರ್ಡರ್ ಮಾಡೋದಕ್ಕಿಂತ ಹೆಚ್ಚು ಎಷ್ಟೋ ಜನರನ್ನು ಮರ್ಡರ್ ಮಾಡ್ಲಿಕ್ಕೆ ಹೊರಟವನಿಗೆ ಶಿಕ್ಷೆ ಆಗಬೇಕು. ಅದು ಮೊನ್ನೆ ಒಂದು ಬಹಿರಂಗ ಸಭೆಯಲ್ಲಿ ಅವರು ಹೇಳ್ತಾರೆ, ನಾನೇ ಅದನ್ನು ಮಾಡಿದ್ದು, ನಾನೇ ಬಾಂಬ್ ಇಟ್ಟು ನಾನು ಹೌದು ಅಂತ ಒಪ್ಪಿಕೊಳ್ತಾರೆ. ಹಾಗಾದ್ರೆ ಈಗಾದರೂ ಸುಮೋಟೋ ಪೊಲೀಸರಿಗೆ ದಾಖಲಿಸಿ ಅವರನ್ನು ಜೈಲಿಗೆ ಹಾಕಬಹುದಲ್ಲ. ನೋಡಿ, ನನಗೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗುವಾಗ ಯಾರು ಹೇಳಿದರು, ದೇವಸ್ಥಾನದಲ್ಲಿ ತುಳಸಿ ಕಟ್ಟೆ ಇಲ್ಲ, ದೇವಸ್ಥಾನದಲ್ಲಿ ನಂದಿ ಇಲ್ಲ. GIRISH MATTANNAVAR ಎಷ್ಟು ಸಲ ಬಂದಿದ್ದಾರೆ ಇಲ್ಲಿಗೆ? ಎಲ್ಲಿ Dharmastala ಬೀಡಿಗೆ ಅವ್ರು ಹೇಳ್ತಾ ಇದ್ರು, ಸಾಮೂಹಿಕ ವಿವಾಹ ಆಗುವಾಗ ನಾನು ಸಾಮೂಹಿಕ ವಿವಾಹದವರನ್ನು ಇಲ್ಲಿ ಅತ್ಯಾಚಾರ ಮಾಡ್ತಾರೆ, ಅವರ ಇದಕ್ಕೆ ಕಳಿಸ್ತಾರೆ. ಅವರು ಸಾಮೂಹಿಕ ವಿವಾಹ ಮೊನ್ನೆ ಅವರೇ ಹೇಳಿದರು ಖುದ್ದಾಗಿ, ನಾನು ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗಿದ್ದು, ನನ್ನ ಹೆಂಡತಿ ಹೇಳಿದ್ದು ಹೆಗ್ಡೆಯವರ ಆಶೀರ್ವಾದ ಪಡ್ಕೊಂಡೇ ಹೋಗುವಂತ, ನಾನು ಅದಕ್ಕಾಗಿ ಕಾದೆ ಅಂತ ಹೇಳಿದರು. ಅಂತ ಇವರು ಎಷ್ಟು ಸಲ Dharmastala ಕ್ಕೆ ಬಂದಿದ್ದಾರೆ, ಎಷ್ಟು ಸಲ ಬೀಡಿಗೆ ಹೋಗಿದ್ದಾರೆ ನೋಡಿ. ಅಲ್ಲಲ್ಲಿ Dharmastala ಸ್ವಾಮಿ ಅವರ ಒಳಗಡೆ ಚಂದ್ರನಾಥ ಸ್ವಾಮಿ, ಆಚೆಯಿಂದ ಹೆಗ್ಗಡೆಯವರ ಮನೆಯಲ್ಲಿ ಮಂಜಸ್ವಾಮಿಯ ಫೋಟೋ ಇಲ್ಲ, ಅಥವಾ ಅಣ್ಣಪ್ಪ ಸ್ವಾಮಿಯ ಫೋಟೋ ಇಡುವ ಕ್ರಮ ಇಲ್ಲ. ಇಲ್ಲಿ ಮಂಜಸ್ವಾಮಿಯ ಫೋಟೋ ಅಲ್ಲಲ್ಲಿದ್ದಾವೆ, ಈಗ ಹೋಗಿ ನೋಡಿ, ಇಲ್ಲಿ ಬೀಡಿನ ಒಳಗಿದ್ದಾವೆ, ಅಲ್ಲಲ್ಲಿ ಮಂಜಸ್ವಾಮಿಯ ಫೋಟೋ ಇದ್ದಾರೆ. ಅಲ್ಲಲ್ಲಿ ಇದೇ ಇಂಥದ್ದೇ ಸುಳ್ಳು ಪ್ರಚಾರ, ದೇವಸ್ಥಾನದಲ್ಲಿ ತುಳಸಿ ಕಟ್ಟೆ ಇಲ್ಲ, ದೇವಸ್ಥಾನದಲ್ಲಿ ನಂದಿ ಇಲ್ಲ ಅಂತ ಹೇಳುವವರು ಏನು ಅಪಪ್ರಚಾರ ಮಾಡ್ತಾರೆ. GIRISH MATTANNAVAR ಬಗ್ಗೆ ಮಾತಾಡಲಿಕ್ಕೆ ನನಗೆ ಭಾಳ ಹೇಸಿಗೆ ಆಗ್ತದೆ. ಯಾಕೆಂತ ಹೇಳಿದರೆ, ಇಲ್ಲಿ ನೋಡಿ, ಇದೊಂದು ರೆಕಾರ್ಡ್ ಇದೆ. GIRISH MATTANNAVAR ಬಗ್ಗೆ 39 ಪೇಜಿನ ಜಡ್ಜ್ಮೆಂಟ್ ಇದು. ಇಲ್ಲಿ SC 243 2005 13ರಲ್ಲಿ ಅವರ ವಿರುದ್ಧ ಬಾಂಬ್ ಇಟ್ಟ ಪ್ರಕರಣ ನಿಮಗೆ ಗೊತ್ತಿದೆ. ಬಹುಶಃ ಅವರು ಬಾಂಬ್ ಇಟ್ಟದ್ದು ಯಾವ ಉದ್ದೇಶಕ್ಕೆ? ಭ್ರಷ್ಟಾಚಾರ ಆಗ್ತದೆ ಅಂತ ಹೇಳುವ ನಿಟ್ಟಿನಲ್ಲಿ. ಭ್ರಷ್ಟಾಚಾರ ಆಗದವರು ಅವರೊಬ್ಬರು ಪೊಲೀಸ್ ಇಲಾಖೆ ಅಧಿಕಾರಿ, ಅವರು ಅಲ್ಲಿಗೆ ನಿಲ್ಲಿಸ್ಬೋದಿತ್ತಲ್ಲ, ಅವರು ಅರೆಸ್ಟ್ ಮಾಡೋದು, ಕೇಸ್ ಮಾಡೋದು ಮಾಡ್ಬೋದು. ಬಾಂಬ್ ಇಟ್ಟು ಆ ಸಾರ್ವಜನಿಕ ಸೊತ್ತನ್ನು ನಾಶ ಮಾಡಿ ಅದರ ಒಟ್ಟಿಗೆ ಜನರನ್ನು ಕೊಲ್ಲುವಂಥ ಇರಾದೆ ಅವರಲ್ಲಿ ಇತ್ತು ಅಂತ ಹೇಳುವಂಥದ್ದನ್ನು ಚಾರ್ಜ್ ಶೀಟಲ್ಲಿ ಹಾಕಿದ್ದಾರೆ. 35 ಜನ ಸಾಕ್ಷಿಗಳನ್ನು ವಿಚಾರಣೆ ಮಾಡಿದ್ದಾರೆ, 95 MOಸನ್ನು ಇದು ಮಾಡಿದ್ದಾರೆ. ಅದರಲ್ಲಿ ಎಲ್ಲರೂ ಸಾಕ್ಷಿ ಸರಿಯಾಗಿ ಹೇಳಿದ್ದಾರೆ. ಆಮೇಲೆ ಅವ್ರು ಏನು ಮಾಡಿದರು ಅಂತ ಇದ್ರ ಹಿನ್ನೆಲೆ ನಾನು ಸ್ವಲ್ಪ ಹೇಳಬೇಕು ನಿಮಗೆ. ಅವರು ಬಾಂಬ್ ಇಟ್ಟರು, 2 ತಿಂಗಳ ಹಿಂದೆ ಬಾಂಬಿಗೆ ಬೇಕಾದಂಥ ಇದನ್ನು ಜೆಲೆಟಿನ್ ಇತ್ಯಾದಿಗಳನ್ನು ಪರ್ಚೇಸ್ ಮಾಡಿದರು. ಆಮೇಲೆ ಪರ್ಚೇಸ್ ಮಾಡಿದ ನಂತರ ಅದನ್ನು ತಂದು ಆ ಪೊಲೀಸ್ ಟ್ರೈನಿಂಗಲ್ಲಿ ಅವ್ರಿಗೆ ಕೊಟ್ಟರು, ಅದನ್ನು ಯಾವ ರೀತಿ ಬಾಂಬು ಕಟ್ಟಬೇಕು ಏನು ಅಂತೇಳಿ. ಯಾವುದೋ ಒಂದು ಮೋತಿ ಮಹಲ್ ಎಂಬ ಹೋಟ್ಲಲ್ಲಿ ಬೆಂಗಳೂರಿನಲ್ಲಿ 2 ದಿನ ನಿಲ್ತಾರೆ, ಅವ್ರು ಬಂದು 4 ದಿನ ನಿಲ್ತಾರೆ, 2 ದಿನ ಒಂದು ರೂಮಲ್ಲಿ, 2 ದಿನ ಒಂದು ರೂಮಲ್ಲಿ ನಿಲ್ತಾರೆ. ಯಾಕೆ ನಿಲ್ತಾರೆ ಗೊತ್ತಿಲ್ಲ. ಅವರ ಜೂನಿಯರ್ ಪೊಲೀಸ್ ಆಫೀಸರ್ನ ರೂಮಲ್ಲಿ ಅವರು ಅಲ್ಲಿ ನಿಲ್ತಾರೆ. ಆಗ ಅವರು ಬಾಂಬನ್ನು ತಯಾರಿಸಿದ್ದು ಅಂತ ಹೇಳೋದನ್ನು ಚಾರ್ಜ್ ಶೀಟಲ್ಲಿ ಹಾಕಿದ್ದಾರೆ. ಇದು ಆರೋಪ ಸುಳ್ಳು ಅಂತ ಹೇಳಿ ಆದರೆ ಬಹುಶಃ ಅವರು ಅದನ್ನು ಆಗಲೇ ಚಾಲೆಂಜ್ ಮಾನನಷ್ಟಕ್ಕೆ ಹಾಕಬೇಕಿತ್ತು. ಅವರನ್ನು ಯಾಕೆ ಪೊಲೀಸ್ ಇಲಾಖೆಯಿಂದ ಉಚ್ಚಾಟನೆ ಮಾಡಿದರು? ಪೊಲೀಸ್ ಇಲಾಖೆಯಿಂದ ಯಾಕೆ ಅವರನ್ನು ತೆಗೆದು ಹಾಕಿದರು? ಇದನ್ನು ಅವರು ಕೇಳಬೇಕಲ್ವಾ? ಇಂಥ ಒಬ್ಬ ಅವರಿಗೆ ಒಳ್ಳೆ ಒಂದು ಮನಸ್ಥಿತಿ ಇರುವುದಾದರೆ ಯಾವತ್ತಿಗೂ ಅವರಿಗೆ ಆಗ 26 ವರ್ಷ ಅವರಿಗೆ, ಈಗ ಒಂದು 2003ರಲ್ಲಿ ನಡೆದಂಥ ಘಟನೆ 2016ರವರೆಗೆ 13 ವರ್ಷಗಳ ಕಾಲ ನಡೀತು. 2003ರಲ್ಲಿ 26 ವರ್ಷ ಅಂತ ಹೇಳಿದರೆ ಈಗ ಅವರಿಗೆ ಸುಮಾರು 48 ವರ್ಷಗಳ ಕಾಲ, 49 ವರ್ಷಗಳ ಪ್ರಾಯ. ಬಹುಶಃ ಅವರು ಇವತ್ತು ಅಧಿಕಾರಿಯಾಗಿರುವುದಾದರೆ ಎಲ್ಲೋ ಇರ್ತಿದ್ರು, ಅವರು ಎಲ್ಲೋ ಇರ್ತಿದ್ರು. ಆ ಭ್ರಷ್ಟಾಚಾರ ನಿಯಂತ್ರಣ ಮಾಡಲಿಕ್ಕೆ ಅವರಿಗೆ ಒಳ್ಳೆ ಒಂದು ಅವಕಾಶ ಸಿಕ್ಕಿತ್ತು. ಕೊಟ್ಟ ಕುದುರೆಯನ್ನು ಏರನ ಅರಿಯದವನು ವೀರನೂ ಅಲ್ಲ ಶೂರನಲ್ಲ ಅಂತ ಹೇಳ್ತಾರಲ್ಲ, ಇವರಿಗೆ ಅದು ಗೊತ್ತೇ ಇಲ್ಲ. ಇವರಿಗೇನು ಸಮಾಜವನ್ನು ಒಡಿಬೇಕು ಅಂತ ಹೇಳೋದು ಒಂದೇ ದೃಷ್ಟಿಯಿಂದ ಬಾಂಬ್ ಇಟ್ಟರು, ಹೊರಗಡೆ ಬಂದರು. ಹೊರಗಡೆ ಬಂದ ಮೇಲೆ 13 ವರ್ಷಗಳ ಕಾಲ ಇದು ನಡೀತದೆ. ನಡೆದ ನಂತರ ಅವರು ಹೇಳ್ತಾರೆ ನಿರಪರಾಧಿ. ಒಂದೇ ಒಂದು ಸ್ಟೇಟ್ಮೆಂಟಲ್ಲಿ ಬಿದ್ದು ಹೋಗಿದ್ದು, ಒಂದೇ ಒಂದು ಸ್ಟೇಟ್ಮೆಂಟ್. ನೀವು ಆಲೋಚನೆ ಮಾಡಿ, ಇಲ್ಲಿ ಏನು ಈ ಪ್ರಕರಣದಲ್ಲಿ ಅವರ ಮನೆಯವರೇ ಸಪೋರ್ಟ್ ಮಾಡಲಿಲ್ಲ ಸ್ವಾಮಿ, ಅವರಿಗೆ ಮನೆಯವರೇ ಸಾಕ್ಷಿ ಹೇಳಿದ್ದಾರೆ ಅವನು ಅಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಅವನು ಅಲ್ಲ ಅಂತ ಹೇಳಿಲ್ಲ. STD ಬೂತ್ನಲ್ಲಿ ಅವರು ಕೆಳಗೆ ಬಂದು STD ಬೂತಲ್ಲಿ ಒಂದು ಫೋನ್ ಮಾಡ್ತಾರೆ. ಫೋನ್ ಮಾಡಿದ ನಂತರ ಅದು ಆ ಫೋನ್ನ ಆಗ ಪಬ್ಲಿಕ್ ಬೂತ್ ಅದು LH ಕೆಳಗೆ ಬಂದು ಅಲ್ಲಿ ಫೋನ್ ಮಾಡುವ ಹೋಗುವಾಗ ಒಂದು ಹೆಲ್ಮೆಟನ್ನು ಬಿಟ್ಟು ಹೋಗ್ತಾರೆ. ಕವಸಕ್ಕೆ ಬೈಕ್ ಯಾವುದೊಂದು ಇದೆ, ಅದರ ನಂಬರ್ ಕೂಡ ಇದೆ ಇದರಲ್ಲಿ, ಅದರಲ್ಲಿ ಬಂದಿರ್ತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಕಂಟ್ರೋಲ್ ರೂಮಿಗೆ ಫೋನ್ ಮಾಡುವಾಗ STD ಬೂತ್ನವರಿಗೆ ಏನು ಕಂಡಿತು ಅಂತ ಹೇಳಿದರೆ, ಇವರು ಯಾರೋ ಪೊಲೀಸ್ನವರಿಗೆ ಸಂಬಂಧಪಟ್ಟವರು ಅಂತ ಹೇಳಿ ಕಂಟ್ರೋಲ್ ರೂಮಿಗೆ ಇವರು ತಿರುಗಿ ಫೋನ್ ಮಾಡ್ತಾರೆ. ನಿಮ್ಮಲ್ಲಿ ಈಗ ಒಬ್ಬರು ಫೋನ್ ಮಾಡಿದವರು ಇಲ್ಲಿ ಒಂದು ಹೆಲ್ಮೆಟ್ ಬಿಟ್ಟು ಹೋಗಿದ್ದಾರೆ ಅಂತೇಳಿ. ಆಗ ಅವರನ್ನೇ ಆಧಾರವಾಗಿ ಇಟ್ಕೊಳ್ತಾರೆ ಇವರು ಪೊಲೀಸವರು, ತನಿಖೆ ಪ್ರಾರಂಭ ಮಾಡ್ತಾರೆ. ಅವ್ರು ಯಾರು, ಯಾವ ಬೈಕಲ್ಲಿ ಬಂದದ್ದು, ಹೇಗೆ, ಅದೆಲ್ಲ ಅವರು ಬೈಕ್ ನಂಬರ್ ಸಮೇತ ಹೇಳ್ತಾನೆ ಅವನು, ಬೈಕ್ ನಂಬರ್ ಸಮೇತ ಹೇಳ್ತಾರೆ. ಅಲ್ಲಿಂದ ತನಿಖೆ ಪ್ರಾರಂಭ ಆಗಿ ಅವರನ್ನು ಅರೆಸ್ಟ್ ಮಾಡ್ತಾರೆ, ವಿಚಾರಣೆ ಆಗ್ತದೆ, 2 ವರ್ಷಗಳ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ, 13 ವರ್ಷಗಳ ಕಾಲ ವಿಚಾರಣೆ ನಡೀತದೆ. ಅವ್ರು ನಿರಪರಾಧಿ ಅಂತೇಳಿ ಬರ್ತದೆ. ನಿರಪರಾಧಿ ಅಂತೇಳಿ ಯಾಕೆ ಬರ್ತದೆ ಅಂತೇಳಿ benefit of doubt. Benefit of doubt ಏನು ಗೊತ್ತಾ ನಿಮಗೆ? STD ಬೂತ್ನವನು ಹೇಳ್ತಾರೆ, ಹೆಲ್ಮೆಟ್ ಹಾಕೊಂಡು ಬಂದರು ಅವರು, ನೋಡಿ ನಾನು ಮುಖ ನೋಡಲಿಲ್ಲ, ಬಟ್ ಬೈಕನ್ನು ನೋಡಿದೆ, ಅವರು ಕರೆಕ್ಟಾಗಿ ನಾನು ಎಕ್ಸಾಕ್ಟಾಗಿ ಅವರ ಬಗ್ಗೆ ಹೇಳಲಿಕ್ಕೆ ನನಗೆ ಆಗುದಿಲ್ಲ ಅಂತೇಳಿ ಅವರು ಹೇಳಿದರು. ಆ ಒಂದೇ ಸ್ಟೇಟ್ಮೆಂಟಲ್ಲಿ ಕೋರ್ಟು ಅವರನ್ನು ನಿರಪರಾಧಿ ಅಂತೇಳಿ ಮಾಡಿತು. ಈ ಪ್ರಕರಣದಲ್ಲಿ ಮೂರು ಮೂರು ಜನ ಅವರ ಮನೆಯವರು ಹೇಳಿದ್ದಾರೆ ಅವನಲ್ಲ ಅಂತೇಳಿ, ಅವನಲ್ಲ ಅಂತೇಳಿ. ಎಲ್ಲಿ ಸ್ವಾಮಿ ಕೇಸ್ ನಿಲ್ತದೆ? ಅವನಿಗೆ ಏನೇ ಎವಿಡೆನ್ಸ್ ಇರಲಿ, FSL report ಇದೆ, ಎಲ್ಲವೂ ಇದೆ, 3 ಜನ FSL ಅಧಿಕಾರಿಗಳನ್ನು ತನಿಖೆ ಮಾಡಿದ್ದಾರೆ, ಎಲ್ಲವೂ ಇದನ್ನಿದೆ. ಇದನ್ನು ನಾವು ಸ್ವಲ್ಪ ಜನರಿಗೆ ಹೇಳಬೇಕು, ಅವ್ರು ನಿರಪರಾಧಿ ಅಂತ ಹೇಳ್ತಾರೆ. ಆಯಿತು, ಇವ್ರು ಹೇಳ್ತಾರಲ್ಲ ನಿರಪರಾಧಿ, ಹಾಗಾದರೆ ಬೇರೆ ಅವರು ಇದ್ದಾರೆ, ಅವರು ತನಿಖೆ ಆಗಬೇಕು ಅಂತ ಹೇಳ್ತಾರೆ. ಮರು ತನಿಖೆ ಆಗಲಿ, ನಮ್ಮದು ಅದಕ್ಕೆ ಏನು ತೊಂದರೆ ಇಲ್ಲ, ಮರು ತನಿಖೆ ಯಾರು ಮಾಡಬೇಕು ಅವ್ರು ಮಾಡಲಿ. ಹಾಗಾದರೆ ಇದು ಬಾಂಬಿಟ್ಟ ಕೇಸ್, ಅವ್ರು ನಿರಪರಾಧಿ ಅಂತ ಹೇಳಿದ್ರಲ್ಲ, ಅದು ತನಿಖೆ ಆಗಬೇಕಾ ಬೇಡ? ಮರು ತನಿಖೆ ಆಗಬೇಕಾ ಬೇಡವಾ? ಅವರಿಗೆ ಶಿಕ್ಷೆ ಆಗಬೇಕಾ ಬೇಡವಾ? ಜನರನ್ನು ಕೊಲ್ಲಿಕ್ಕೆ ಹೊರಟವರು ಅವರು. ಈ ಮರ್ಡರ್, ಒಂದು ಮರ್ಡರ್ ಮಾಡೋದಕ್ಕಿಂತ ಎಷ್ಟೋ ಜನರನ್ನು ಮರ್ಡರ್ ಮಾಡಲಿಕ್ಕೆ ಹೊರಟವನಿಗೆ ಶಿಕ್ಷೆ ಆಗಬೇಕು ಅಲ್ವಾ? ಇದನ್ನು ನಾವು ಕೇಳಬೇಕಲ್ವಾ? ಹಾಗಾಗಿ ಅಲ್ಲಿ ಅವರು ನಿರಪರಾಧಿ. ಮೊನ್ನೆ ಒಂದು ಬಹಿರಂಗ ಸಭೆಯಲ್ಲಿ ಅವರು ಹೇಳ್ತಾರೆ, ನಾನೇ ಅದನ್ನು ಮಾಡಿದ್ದು, ನಾನೇ ಬಾಂಬಿಟ್ಟವನು ನಾನು ಹೌದು ಅಂತ ಒಪ್ಪಿಕೊಳ್ತಾರೆ. ಹಾಗಾದರೆ ಈಗಾದರೂ ಸುಮೋಟೋ ಪೊಲೀಸರಿಗೆ ದಾಖಲಿಸಿ ಅವರನ್ನು ಜೈಲಿಗೆ ಅಟ್ಬೋದಲ್ಲ. ಇದೆಲ್ಲ ಎಂತ ಹೇಳ್ತಾರೆ ಅಂತ ಹೇಳಿದರೆ ದುಡ್ಡು ಮಾಡುವ ಪರಮಾವಧಿ. ನಾನು ಇನ್ನೊಂದು ಹೇಳ್ತೇನೆ, 10ರಲ್ಲಿ ಅವರು ಘೋಷಣೆ ಮಾಡಿಕೊಳ್ತಾರೆ ಅಫ್ಡೇಟ್, ಅದರಲ್ಲಿ ಅವರ ಇನ್ಕಮ್ 2,04,000 ಅಂತ ಘೋಷಣೆ ಮಾಡಿದ್ದಾರೆ. ಸ್ವಲ್ಪ ಬ್ಯಾಂಕ್ ಸಾಲ ಎಲ್ಲ ಇದೆ, ಬಾಕಿ ಸ್ವಲ್ಪ ಬೇರೆ ಬೇರೆ ಸಾಲಗಳಿದ್ದಾವೆ, ಮತ್ತು ಡೆಪಾಸಿಟ್ ಎಲ್ಲ ಇದೆ ಅಂತೇಳಿ. ಈಗ ಅವರು ಕೋಟಿಗಟ್ಟಲೆ ಹಣ ಇದೆ ಅವರಲ್ಲಿ, ದೊಡ್ಡ ದೊಡ್ಡ ಗಾಡಿಯಲ್ಲಿ ತಿರುಗ್ತಾರೆ, ಗನ್ಮ್ಯಾನ್ ಇದ್ದಾರೆ ಅಂತ ಹೇಳುವಂಥ ಸುದ್ದಿ ನನಗೆ ಅದು ಗೊತ್ತಿಲ್ಲ. ಇವರಿಗೆ ಎಲ್ಲಿಂದ ಬಂತು ನಾನು ಪ್ರಶ್ನೆ ಮಾಡಬೇಕು. ಇವರು ಭ್ರಷ್ಟಾಚಾರಿಗಳ ನಿರಂತರ, ಇವರು ಏನು? ಹಾಗಾಗಿ ಅವರ ಬಗ್ಗೆ ಅವರು ಹೇಳುವಂಥ ಮಾತಿಗೆ ಯಾವುದಕ್ಕೂ ಬೆಲೆ ಇಲ್ಲ. ಇಲ್ಲಿ ಬಂದು ನೋಡಲಿ ಒಮ್ಮೆ, ನಾನು ಹಾಗೆ ಹೇಳಿದೆ, ಅವರೊಮ್ಮೆ ಬರಲಿ, ಛತ್ರಕ್ಕೆ ಹೋಗಲಿ, ಅಲ್ಲಿ ಊಟದ ಸಿಸ್ಟಮ್ ನೋಡಲಿ, ಅಲ್ಲಿ ಟಾಯ್ಲೆಟಿಗೆ ಹೋಗಲಿ, ಆ ಟಾಯ್ಲೆಟ್ ಎಷ್ಟು ಕ್ಲೀನ್ ಉಂಟು ಅಂತ ನೋಡಲಿ, ಆಮೇಲೆ ಉಗ್ರಾಣಕ್ಕೊಮ್ಮೆ ಬರಲಿ, ಅಲ್ಲಿ ಎಲ್ಲ ದೇವಸ್ಥಾನಗಳಿಗೆ ಬರಲಿ. ಈ ಸ್ವಚ್ಛತೆಯನ್ನು, ರಾಷ್ಟ್ರಮಟ್ಟದ ಸ್ವಚ್ಛತೆಯನ್ನು ಪ್ರಶಸ್ತಿಯನ್ನು ಪಡ್ಕೊಂಡು Dharmastala, ಇದನ್ನು ಪ್ರಶಸ್ತಿ ಸ್ವೀಕಾರ ಮಾಡಲಿಕ್ಕೆ ನಾವೇ ಬೆಂಗಳೂರಿಗೆ ಹೋದದ್ದು. ನಾನು, ನಮ್ಮ ಒಬ್ಬರು ಆಗಿನ ಮಾಜಿ ಅಧ್ಯಕ್ಷ ಅಚ್ಯುತ ಪೂಜಾರಿ ಅಂತ ಇದ್ದರು, ದೇವಸ್ಥರು ಅಂತಿದ್ದರು, ನಾವೆಲ್ಲ ಹೋಗಿ ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ವಿ. ಅತ್ಯುತ್ತಮ ರೀತಿಯಲ್ಲಿ ಇಲ್ಲಿಯ ನಿರ್ವಹಣೆ ಆಗ್ತಾ ಇದೆ, ಯಾವುದೇ ರೀತಿಯ ತೊಂದರೆ ಇಲ್ಲ ನಮಗೆ. ಗ್ರಾಮಸ್ಥರಾಗಿ ಇಲ್ಲಿ ಯಾವುದೇ ರೀತಿಯ ತೊಂದರೆ ಅಥವಾ ಬೇರೆ ಯಾವುದೇ ರೀತಿಯ ಇದಿಲ್ಲ. ನಾವು ಅವ್ರು ಹೇಳುವಂಥದ್ದನ್ನು ಎಲ್ಲ ಸುಳ್ಳುಗಳ ಸರಮಾಲೆ ಇದು. ಇದು ಸುಳ್ಳು ಈ ಬಿಟ್ಟರೆ, ಸುಳ್ಳು ಹೇಳೋದನ್ನು ಬಿಟ್ಟರೆ ಅವರಿಗೆ ಬೇರೆ ಗೊತ್ತಿಲ್ಲ. ಅವರು ಬದುಕೋ ದಾರಿ ನಮಗೆ ಅದರ ಒಟ್ಟಿಗೆ ಅವರು ದುಡ್ಡು ಮಾಡುವಂಥ ಒಂದು ದಂಧೆಯನ್ನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.